ಬೋಟಿಂಗ್, ಜಲಕ್ರೀಡೆ ಮೊದಲಾದ ಪ್ರವಾಸಿ ಆಕರ್ಷಣೆಗಳನ್ನು ಜೂನ್ ಒಂದರಿಂದ ಆಗಸ್ಟ್ ಹದಿನೈದರವರೆಗೆ ಜಿಲ್ಲಾಡಳಿತ, ಪ್ರವಾಸೋದ್ಯಮ ಇಲಾಖೆ ಸ್ಥಗಿತಗೊಳಿಸಿದೆ. ಮಳೆಗಾಲದಲ್ಲಿ ಸಾಹಸ ಪ್ರವಾಸೋದ್ಯಮಕ್ಕೆ ತೆರೆದುಕೊಳ್ಳದಿದ್ದರೆ ಜಿಲ್ಲೆಗೆ ಹಾನಿಯಾಗಲಿದೆ.
ಬೋಟಿಂಗ್, ಜಲಕ್ರೀಡೆ ಮೊದಲಾದ ಪ್ರವಾಸಿ ಆಕರ್ಷಣೆಗಳನ್ನು ಜೂನ್ ಒಂದರಿಂದ ಆಗಸ್ಟ್ ಹದಿನೈದರವರೆಗೆ ಜಿಲ್ಲಾಡಳಿತ, ಪ್ರವಾಸೋದ್ಯಮ ಇಲಾಖೆ ಸ್ಥಗಿತಗೊಳಿಸಿದೆ. ಮಳೆಗಾಲದಲ್ಲಿ ಸಾಹಸ ಪ್ರವಾಸೋದ್ಯಮಕ್ಕೆ ತೆರೆದುಕೊಳ್ಳದಿದ್ದರೆ ಜಿಲ್ಲೆಗೆ ಹಾನಿಯಾಗಲಿದೆ. ಜಿಲ್ಲಾಡಳಿತ, ಅರಣ್ಯ ಇಲಾಖೆ ಮತ್ತು ಪ್ರವಾಸೋದ್ಯಮ ಇಲಾಖೆ ಜಂಟಿಯಾಗಿ ಬೇಕಾದ ಸುರಕ್ಷಿತ ಕ್ರಮಗಳನ್ನು ಕೈಗೊಂಡು ಪ್ರವಾಸಿ ಸ್ಥಳಗಳಲ್ಲಿ ಗೈಡ್ಗಳನ್ನು, ಸುರಕ್ಷಾ ಸಿಬ್ಬಂದಿಯನ್ನು ನೇಮಿಸಬೇಕು. ಅಂದರೆ ವರ್ಷವಿಡೀ ಪ್ರವಾಸೋದ್ಯಮ ಆದಾಯ, ಉದ್ಯೋಗ ತಂದುಕೊಡುತ್ತದೆ. ನೂರಾರು ಕೋಟಿ ರೂಪಾಯಿಗಳನ್ನು ರೆಸಾರ್ಟ್, ಹೋಟೆಲ್ಗಳಿಗೆ ತೊಡಗಿಸಲಾಗಿದೆ. ಮಳೆಗಾಲದಲ್ಲಿಯೂ ಶೇಕಡಾ ಎಂಬತ್ತರಷ್ಟು ಖಾಲಿಯಾಗಿರುತ್ತದೆ. ಪ್ರವಾಸೋದ್ಯಮ ಅವಲಂಬಿಸಿದ ಸಾವಿರಾರು ಜನ ಇನ್ನು ಮೂರು ತಿಂಗಳು ನಿರುದ್ಯೋಗಿಗಳಾಗುತ್ತಾರೆ. ಇದನ್ನು ತಪ್ಪಿಸಲು ಜಿಲ್ಲೆಯ ಜಲಪಾತ, ಮಳೆಯ ಅಬ್ಬರ, ಚಾರಣ, ಬಿಸಿ ಬಿಸಿ ವೈವಿಧ್ಯಮಯ ಊಟೋಪಚಾರ ಸವಿಯಲು ಸಾಹಸ ಪ್ರವಾಸೋದ್ಯಮಕ್ಕಾಗಿ ಜಿಲ್ಲೆಯನ್ನು ಸಜ್ಜುಗೊಳಿಸಬೇಕು. ಹಿಮ ಸುರಿಯುವಾಗ ಹಿಮಾಲಯದಲ್ಲಿ, ಕಾಶ್ಮೀರದಲ್ಲಿ, ಗೋವಾ, ಕೇರಳದಲ್ಲಿ ಸಾಹಸ ಪ್ರವಾಸೋದ್ಯಮ ವರ್ಷವಿಡೀ ನಡೆಯುತ್ತದೆ. ಅಮರನಾಥ ಯಾತ್ರೆ ಈಗ ಆರಂಭವಾಗಲಿದ್ದು, ಜೀವವನ್ನು ಪಣಕ್ಕೊಡ್ಡಿ ಪ್ರವಾಸಿಗರು ಇಂತಹ ಸೂಕ್ಷ್ಮ ಸ್ಥಳಗಳಿಗೆ ಧಾವಿಸುತ್ತಾರೆ. ಉ.ಕನ್ನಡ ಜಿಲ್ಲೆಯ ಮಳೆಗಾಲವೇ ವಿಶೇಷ. ಸಹ್ಯಾದ್ರಿಯ ನೆತ್ತಿಯಿಂದ ಇಳಿದು ಬರುವ ನೀರು ಎಲ್ಲೋ ಒಂದೆಡೆ ಸಂಧಿಸುತ್ತಾ ಸಣ್ಣ ದೊಡ್ಡ ಜಲಪಾತವಾಗಿ ಸುರಿಯುವ ನೋಟ ಇನ್ನೆಲ್ಲೂ ಸಿಗದು. ಜಿಲ್ಲೆಯಲ್ಲಿ ಓಡಾಡಿದರೆ ಹತ್ತು ದೊಡ್ಡ, ಐವತ್ತು ಸಣ್ಣ, ನೂರಾರು ಮಿನಿ ಜಲಪಾತಗಳನ್ನು ಕಾಣಬಹುದು. ಇದನ್ನೇ ಬಳಸಿಕೊಂಡು ಎಲ್ಲ ಜಲಪಾತ ನೋಡಿ ಬರುವ ನಾಲ್ಕು ದಿನಗಳ ಪ್ಯಾಕೇಜ್ ಟೂರ್ ವ್ಯವಸ್ಥೆ ಮಾಡಲು ಪರಿಣಿತರಿಗೆ ಪರವಾನಗಿ ಕೊಡಬೇಕು. ಯಲ್ಲಾಪುರದ ಮಾಗೋಡ್ ಜಲಪಾತದಿಂದ ಆರಂಭಿಸಿ ಜೋಗ್ ಜಲಪಾತದವರೆಗೆ ಎಲ್ಲ ಘಟ್ಟದ ಮಾರ್ಗಗಳಲ್ಲಿ ಜಲಪಾತಗಳನ್ನು ಕಾಣಬಹುದು. ಜೋಗ್ ಜಲಪಾತದಿಂದ ಬಲಬದಿಯ ಬ್ರಿಟಿಷ್ ಬಂಗಲೆ ಸಹಿತ ಅರ್ಧ ಜಲಪಾತ uttarakannada ಭೌಗೋಳಿಕ ವ್ಯಾಪ್ತಿಗೆ ಬರುತ್ತದೆ. ಮಹಾತ್ಮ ಗಾಂಧಿ ವಿದ್ಯುತ್ಗಾರದಿಂದ ಶರಾವತಿ ಟೇಲರೀಸ್ವರೆಗಿನ ಮೂವತ್ತು ಕಿಲೋಮೀಟರ್ ಉದ್ದದ ಕೊಳ್ಳದ ಎಡಬಲಗಳಲ್ಲಿ ಹತ್ತಕ್ಕೂ ಹೆಚ್ಚು ಜಲಪಾತಗಳಿವೆ. ಬೋಟಿಂಗ್ ವ್ಯವಸ್ಥೆ ಮಾಡಿದರೆ ವನ್ಯಪ್ರಾಣಿ ದರ್ಶನ ಮತ್ತು ಜಲಪಾತ ದರ್ಶನ ಆಗುತ್ತದೆ. ಪ್ರತಿ ಜಲಪಾತಕ್ಕೂ ತನ್ನದೇ ಆದ ವಿಶೇಷ ಆಕರ್ಷಣೆ ಇದೆ. ಭೌಗೋಳಿಕ ಕಾರಣದಿಂದ ನೀರು ಬೀಳುವ ಸ್ವರೂಪ ಒಂದರಂತೆ ಇನ್ನೊಂದು ಇಲ್ಲ. ಕೆಲವು ಜಲಪಾತಗಳನ್ನು ಇಳಿದು ನೋಡಬಹುದು, ಸ್ನಾನ ಮಾಡಿ ಬರಬಹುದು. ಕಾಡಿನಲ್ಲಿರುವ ಕಾರಣ ಎಲ್ಲ ಜಲಪಾತದ ಸಮೀಪ ಹೋಗಲು ಆಗಲಾರದು. ಭಾರೀ ಮಳೆ ಇದ್ದಾಗ ಜಲಪಾತ ನೋಡುವ ಸೊಗಸೇ ಬೇರೆ. ಅಪ್ಸರಕೊಂಡ, ರಾಮತೀರ್ಥ, ಶಂಕರ್ ತೀರ್ಥ ಹೀಗೆ ಸಣ್ಣ ಜಲಪಾತಗಳು ಎಲ್ಲ ತಾಲೂಕಿನಲ್ಲೂ ಇವೆ. ಇಲ್ಲಿ ಮಳೆಗಾಲದಲ್ಲಿ ಸ್ಥಳೀಯರು ಈಜಿ ಸಂಭ್ರಮಿಸುತ್ತಾರೆ. ಅಧಿಕಾರಿಗಳು ತಮ್ಮ ಜವಾಬ್ದಾರಿ ತಪ್ಪಿಸಿಕೊಳ್ಳಲು ಪ್ರವಾಸಿ ಸ್ಥಳಗಳಲ್ಲಿ ಅಪಘಾತ ನಡೆದಾಗ ಆ ಸ್ಥಳಗಳಿಗೆ ಬೀಗ ಹಾಕಿದರೂ ಮಳೆಗಾಲದಲ್ಲಿ ಜಲಪಾತಗಳಿಗೆ ಬೀಗ ಹಾಕುತ್ತಾರೆ. ಪೂರ್ವ ಕಾಳಜಿ ಮತ್ತು ಸುರಕ್ಷತಾ ಕ್ರಮ ವೇಗಮಿತಿಯೊಂದಿಗೆ ಮಳೆಗಾಲದಲ್ಲಿ ರೈಲು, ಬಸ್ಸು ಎಲ್ಲಾ ವಾಹನಗಳು ಸಂಚರಿಸುತ್ತವೆ. ಅಂದ ಮೇಲೆ ಪ್ರವಾಸೋದ್ಯಮ ಯಾಕೆ ಚಲಿಸಬಾರದು? ಸುರಿಯುವ ಮಳೆಯಲ್ಲಿ ಮೈತೊಳೆದುಕೊಂಡು ನಿಂತ ಬೆಟ್ಟ ಗುಡ್ಡದ ಕಡು ಹಸಿರು, ತೋಟ ಗದ್ದೆಗಳ ಗಿಳಿ ಹಸಿರು, ತುಂಬಿ ಹರಿಯುವ ನದಿ, ಹೊಳೆ ಹಳ್ಳಗಳ ನೀಲಿ ಪ್ರವಾಹ, ಜಲಪಾತದ ಹಾಲಿನಂತಹ ಜಲಧಾರೆ ಇವುಗಳನ್ನು ಪ್ರವಾಸಿಗರಿಗೆ ತೋರಿಸಿದರೆ ಮತ್ತೆ ಮತ್ತೆ ಬರುತ್ತಾರೆ.
ಇದನ್ನೆಲ್ಲ ಸರ್ಕಾರಕ್ಕೆ ಮನದಟ್ಟು ಮಾಡಿಕೊಡಬೇಕು. ಖಾಸಗಿಯವರ ಸಹಭಾಗಿತ್ವದಲ್ಲಿ ಪ್ರವಾಸಿ ತಾಣಗಳನ್ನು ಸಜ್ಜುಗೊಳಿಸಬೇಕು. ಕೃತ್ರಿಮ ಮಳೆಯಲ್ಲಿ ಹಣ ಕೊಟ್ಟು ಸಂಭ್ರಮಿಸುವ ಪ್ರವಾಸಿಗರಿಗೆ ಜಿಲ್ಲೆಯಲ್ಲಿ ಇದೆಲ್ಲ ಪುಕ್ಕಟ್ಟೆ ದೊರೆಯಲಿದೆ. ಜಿಲ್ಲೆಗೆ ಆದಾಯವಾಗಲಿದೆ. ಪ್ರವಾಸಿಗರಿಗೆ ಜಿಲ್ಲೆಯ ಬಾಗಿಲು ಹಾಕುವುದು ಸರಿಯಲ್ಲ. ಹೆಚ್ಚು ಅಪಾಯಕಾರಿಯಲ್ಲದ ಉತ್ತರ ಕನ್ನಡದಲ್ಲಿ ಮಳೆಗಾಲದ ಪ್ರವಾಸೋದ್ಯಮಕ್ಕೆ ಸರ್ಕಾರ ಅವಕಾಶ ಮಾಡಿಕೊಡುವಂತೆ ಮಂಕಾಳ್ ವೈದ್ಯರು ಕ್ರಮ ಕೈಗೊಂಡರೆ ವರ್ಷವಿಡೀ ಜಿಲ್ಲೆ ಲಕಲಕಿಸುತ್ತದೆ. ಒಟ್ನಲ್ಲಿ ಉತ್ತರ ಕನ್ನಡ ಜಿಲ್ಲೆ ಪ್ರವಾಸೋದ್ಯಮಕ್ಕೆ ತನ್ನದೇ ಆದ ಕೊಡುಗೆ ನೀಡುತ್ತಿದ್ದು, ಪ್ರವಾಸೋದ್ಯಮ ಬೆಳೆಯುತ್ತಿದೆ. ಆದರೆ ಮಳೆಗಾಲದಲ್ಲಿ ಜಿಲ್ಲೆಗೆ ಆಗಮಿಸುವ ಪ್ರವಾಸಿಗರ ಸಂಖ್ಯೆ ಹೆಚ್ಚಾಗಿದ್ದು, ಇನ್ನಾದರೂ ಪ್ರವಾಸೋದ್ಯಮ ಇಲಾಖೆ ಹಾಗೂ ಜಿಲ್ಲಾಡಳಿತ, ಸಚಿವ ಮಂಕಾಳ್ ವೈದ್ಯರು ಈ ಬಗ್ಗೆ ಗಮನ ಹರಿಸಿ ಪ್ರವಾಸಿಗರಿಗೆ ಅನುಕೂಲ ಮಾಡಿಕೊಡಬೇಕಿದೆ. Nudisiri news desk, Honnavar.